Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇವತ್ತಿನ ರೆಸಿಪಿ ಸೋರೆಕಾಯಿ ಹಲ್ವಾ. ಸೋರೆಕಾಯಿ ಹಲ್ವಾನ ಯಾವ ರೀತಿ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಅಮ್ಮ ಕೋವನ ಉಪಯೋಗಿಸಿ ಸೋರೆಕಾಯಿ ಹಲ್ವಾನ ಮಾಡ್ತಿದ್ದಾರೆ. ಕೋವನ ಉಪಯೋಗಿಸಿ ಸೋರೆಕಾಯಿ ಹಲ್ವಾ ಹೇಗೆ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ ಅಂತ ಇವತ್ತಿನ ರೆಸಿಪಿನಲ್ಲಿ ತೋರಿಸ್ಕೊಡ್ತಿದ್ದಾರೆ. ಬನ್ನಿ, ಸೋರೆಕಾಯಿ ಹಲ್ವಾ ಯಾವ ರೀತಿ ಮಾಡ್ತಾರೆ ನೋಡೋಣ. ಮೊದಲಿಗೆ ಒಂದು ಮೀಡಿಯಮ್ ಸೈಜ್ ಸೋರೆಕಾಯಿನ ತಗೊಂಡಿದ್ದಾರೆ. ಮೀಡಿಯಮ್ ಸೈಜ್ ಸೋರೆಕಾಯಿನ ಸಿಪ್ಪೆ ತೆಗೆದು ತುರಿದು ಇಟ್ಕೊಳ್ಬೇಕು. ನಂತರ ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯೋಕ್ಕಿಡಬೇಕು. ಆ ನೀರಿಗೆ ತುರಿದಿಟ್ಕೊಂಡಿರುವಂತಹ ಮೀಡಿಯಮ್ ಸೈಜ್ ಸೋರೆಕಾಯಿನ ಹಾಕಬೇಕು. ಡೈರೆಕ್ಟ್ ಬಾಣಲಿಲೇ ಸೋರೆಕಾಯಿನ ಬೇಯಿಸಬಾರ್ದು. ಈ ರೀತಿ ಬಿಸಿ ನೀರಲ್ಲಿ ಹಾಕಿ ಸೋರೆಕಾಯಿನ 10 ನಿಮಿಷಗಳ ಕಾಲ ಬೇಯಿಸ್ಕೋಬೇಕು. 10 ನಿಮಿಷಗಳ ಕಾಲ ಬೇಯಿಸ್ಕೊಂಡ್ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಆಗೋವರೆಗೂ ಸೋರೆಕಾಯಿನ ನಾವು ನೀರಿನಲ್ಲಿ ಬೇಯಿಸ್ಕೋಬೇಕು. ನೋಡಿ ಯಾವ ರೀತಿ ಕಲರ್ ಚೇಂಜ್ ಆಗ್ತಿದೆ. ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ಸೋರೆಕಾಯಿನ ನೀರಿನಲ್ಲಿ ಬೇಯಿಸ್ಕೋಬೇಕು. ಡೈರೆಕ್ಟ್ ಹಾಗೆ ಮಾಡಬಾರ್ದು, ಯಾಕೆಂದರೆ ಅದರಲ್ಲಿ ನೀರಿನಂಶ ಸ್ವಲ್ಪ ಜಾಸ್ತಿ ಇರುತ್ತೆ. ಡೈರೆಕ್ಟ್ ಬಾಣಲಿಲೇ ಮಾಡಿದ್ರೆ ಜಾಸ್ತಿ ಹೊತ್ತು ಹಲ್ವಾ ಮಾಡೋದಕ್ಕೆ ಟೈಮ್ ತಗೊಳುತ್ತೆ. ಅದಕ್ಕೆ ಈ ರೀತಿ ನೀರನ್ನು ಹಾಕಿ ಸೋರೆಕಾಯಿನ ಬೇಯಿಸ್ಕೊಳ್ಳೋದ್ರಿಂದ ಬೇಗ ಸೋರೆಕಾಯಿ ಹಲ್ವಾ ರೆಡಿಯಾಗುತ್ತೆ. ಈ ರೀತಿ ಒಂದು ಜಾಲರಿಯಲ್ಲಿ ಬೇಯಿಸಿದ ಸೋರೆಕಾಯಿನ ಹಾಕ್ಕೊಂಡು ಚೆನ್ನಾಗಿ ಶೋಧಿಸ್ಕೋಬೇಕು. ಸ್ವಲ್ಪನೂ ನೀರಿರಬಾರ್ದು. ನೋಡಿ ಅಮ್ಮ ಯಾವ ರೀತಿ ಶೋಧಿಸ್ಕೊತಿದ್ದಾರೆ. ಈ ರೀತಿ ಒಂದು ಜಾಲರಿಯಲ್ಲಿ ಹಾಕಿ ಬೇಯಿಸಿರುವಂಥ ಸೋರೆಕಾಯಿನ ನೀರನ್ನೆಲ್ಲ ತೆಗೆದು ಬಿಡಬೇಕು. ನೀರನ್ನೆಲ್ಲ ತೆಗೆದು ನೋಡಿ ಯಾವ ರೀತಿ ತೆಗೆದಿದ್ದಾರೆ ಅಮ್ಮ. ಸ್ವಲ್ಪನೂ ನೀರಿನಂಶ ಸೋರೆಕಾಯಲ್ಲಿ ಇರಬಾರ್ದು. ಬೇಯಿಸಿರುವಂಥ ಸೋರೆಕಾಯಿನ ಈ ರೀತಿ ನೀರನ್ನು ತೆಗಿಬೇಕು. ತೆಗೆದ್ಬಿಟ್ಟು 150 ಗ್ರಾಮ್ ಕೋವಾನ ತಗೊಂಡಿದ್ದಾರೆ. ಬೇಯಿಸಿ ಇಟ್ಕೊಂಡಿರುವಂತಹ ಸೋರೆಕಾಯಿ, ಅರ್ಧ kg ಸಕ್ಕರೆ, 3 ಏಲಕ್ಕಿ, ಇಷ್ಟು ಇಂಗ್ರೀಡಿಯೆಂಟ್ಸ್ ಸೋರೆಕಾಯಿ ಹಲ್ವಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ಗಳು. ನಂತರ ಒಂದು ಬಾಣಲಿಯಲ್ಲಿ ಸಕ್ಕರೆಯನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದಾರೆ. ಜಾಸ್ತಿ ನೀರನ್ನು ಹಾಕೋಬಾರ್ದು. ಬೇಗ ಪಾಕ ಬರಬೇಕು ಅಂದರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಎಳೆ ಪಾಕ ಬರೋ ಹಾಗೆ ಇದನ್ನು ಕುದಿಸ್ಕೋಬೇಕು. ನೋಡಿ ಪಾಕ ಕುದೀತಾ ಇದೆ. ಗಟ್ಟಿಯಾಗಿರೋ ಪಾತ್ರೆನ ಇಟ್ಕೋಬೇಕು, ಇಲ್ಲಾಂದರೆ ಹಲ್ವಾ ತಳ ಹಿಡಿದ್ಬಿಡುತ್ತೆ. ಅದಕ್ಕೆ ಗಟ್ಟಿಯಾಗಿರೋ ಪಾತ್ರೆನ ಇಟ್ಕೊಂಡು ಪಾಕನ ತಗೋಬೇಕು.
ಈ ರೀತಿ ತಿರುಗಬೇಕು. ಈ ರೀತಿ ತಿರುಗ್ತಾ ತಿರುಗ್ತಾ ಪಾಕ ಬಂದ್ಬಿಡುತ್ತೆ. ಪಾಕ ಬರೋದಕ್ಕೇನು ಟೈಮ್ ಬೇಕಾಗಿರೋದಿಲ್ಲ, ಪಾಕ ಬೇಗ ಬಂದ್ಬಿಡುತ್ತೆ. ನೋಡಿ, ಕಲರ್ ಚೇಂಜ್ ಆಗಿಬಿಟ್ಟಿದೆ ಅಲ್ವಾ ಪಾಕದ್ದು, ಅಂದರೆ ಪಾಕ ಬರ್ತಾಯಿದೆ ಅಂತ. ಸ್ವಲ್ಪ ಕೊಳೆ ಅನಿಸುತ್ತೆ ಅಲ್ವಾ ಪಾಕದಲ್ಲಿ, ಅದಕ್ಕೆ ಅಮ್ಮ ಏನು ಮಾಡ್ತಿದ್ದಾರೆ, 2 ಸ್ಪೂನ್ ಹಾಲನ್ನು ಆ್ಯಡ್ ಮಾಡ್ತಿದ್ದಾರೆ. ಹಾಲನ್ನು ಯಾಕೆ ಆ್ಯಡ್ ಮಾಡ್ತಿದ್ದಾರೆ ಅಂತ ಅನ್ಕೋತಿದ್ದೀರ ಅಲ್ವಾ? ಹಾಲನ್ನು ಹಲ್ವಾಗ ಆ್ಯಡ್ ಮಾಡ್ತಾಯಿಲ್ಲ, ಪಾಕದಲ್ಲಿರುವಂಥ ಕೊಳೆಯನ್ನು ತೆಗೆಯೋದಕ್ಕೆ ಅಮ್ಮ 2 ಸ್ಪೂನ್ ಹಾಲನ್ನು ಹಾಕಿದ್ದಾರೆ. ನೋಡಿ ಯಾವ ರೀತಿ ಕೊಳೆ ಬರ್ತಿದೆ. ನೀವು ಒಂದು ಸಲ ಟ್ರೈ ಮಾಡಿ. ಪಾಕದಲ್ಲಿ ಕೊಳೆನ ಯಾವ ರೀತಿ ತೆಗೆಯೋದು, ಸಕ್ಕರೆ ಪಾಕದಲ್ಲಿ ಯಾವ ರೀತಿ ತೆಗೆಯೋದು ಅಂತ ಅಮ್ಮ ತೋರಿಸ್ಕೊಡ್ತಿದ್ದಾರೆ. ಬೆಲ್ಲದಲ್ಲಾದರೆ ಬೆಲ್ಲನ ಶೋಧಿಸ್ಕೋಬಾರ್ದು, ಆದರೆ ಸಕ್ಕರೆಯಲ್ಲಿ ಈ ರೀತಿ ಕೊಳೆನ ಶೋಧಿಸೋಕ್ಕಾಗೋದಿಲ್ಲ. ಅದಕ್ಕೆ ಅಮ್ಮ 2 ಸ್ಪೂನ್ ಹಾಲನ್ನು ಹಾಕಿ ಇದರಲ್ಲಿರುವಂತಹ ಕಸನೆಲ್ಲ ತೆಗೆದುಬಿಟ್ಟಿದ್ದಾರೆ. ನೋಡಿ ಎಷ್ಟೊಂದು ಕಸ ಇದೆ, ನಾವು ಅಂದ್ಕೊಳ್ಳೋದೇ ಇಲ್ಲ ಸಕ್ಕರೆಯಲ್ಲಿ ಎಷ್ಟೊಂದು ಕಸ ಇದೆ ಅಂತ. ನಂತರ ತುರ್ದಿ ಬೇಯಿಸಿ ಇಟ್ಕೊಂಡಿರುವಂತಹ ಸೋರೆಕಾಯಿನ ಈ ಪಾಕದೊಳಗಡೆ ಹಾಕ್ತಿದ್ದಾರೆ. ತುರ್ದಿ ಸೋದಿಸಿ ಇಟ್ಕೊಂಡಿರಬೇಕು, ಸ್ವಲ್ಪನೂ ನೀರಿರಬಾರ್ದು. ಸ್ವಲ್ಪ ನೀರಿರುತ್ತೆ ಆದ್ರೂ. ನೆಕ್ಸ್ಟ್ ಈ ಪಾಕದಲ್ಲೇ ಆ ನೀರೆಲ್ಲ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಪಾಕ ಎಲ್ಲ ಇದರಲ್ಲೇ ಬೇಯಬೇಕು. ಸೋರೆಕಾಯಿ ಮತ್ತು ಪಾಕ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 10 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸಬೇಕು. ನೋಡಿ ಬೇಯ್ತಾ ಇದೆ. ಇದರಲ್ಲಿ ಸ್ವಲ್ಪ ನೀರಿದೆ ಅಂತ ಅನಿಸುತ್ತೆ ಅಲ್ವಾ? ಹೌದು, ಸೋರೆಕಾಯಿಲಿ ಎಷ್ಟು ಸೋದಿಸೋನು ಸಹ ಸ್ವಲ್ಪ ನೀರಿನ ಅಂಶ ಇದ್ದೇ ಇರುತ್ತೆ. ಅದಕ್ಕೆ 10 ನಿಮಿಷಗಳ ಕಾಲ ಸೋರೆಕಾಯಿನ ಪಾಕದಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ನೀರು ಕಾಣಿಸ್ತಿದೆ ಅಲ್ವಾ? ನೀರೆಲ್ಲ ಹಿಂಗೆ ಹೋಗಬೇಕು. ಆ ರೀತಿ ಸೋರೆಕಾಯಿನ ಪಾಕದಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೊಂಡ ನಂತರ ನೋಡಿ ಈ ರೀತಿ ಆಗುತ್ತೆ. ಕಲರ್ ಚೇಂಜ್ ಆಗಿದೆ ಅಲ್ವಾ? ನೀರೆಲ್ಲ ಕಾಣಿಸ್ತಿಲ್ಲ ಅಲ್ವಾ? ಎಲ್ಲ ನೀರೆಲ್ಲ ಖಾಲಿಯಾಗಿದೆ. ಈ ರೀತಿ ಬರೋವರೆಗೂ ಸೋರೆಕಾಯಿನ ಪಾಕದಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪನೂ ನೀರಿರಬಾರ್ದು. ನೀರಿದ್ದರೆ ಸೋರೆಕಾಯಿ ಹಲ್ವಾ ಹಾಳಾಗಿಬಿಡುತ್ತೆ. ಅದಕ್ಕೆ ಸ್ವಲ್ಪನೂ ನೀರಿಲ್ಲದೆ ಇರೋ ಹಾಗೆ ಚೆನ್ನಾಗಿ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೊಂಡ ನಂತರ ಇದನ್ನು ಹಾರಲಿಕ್ಕೆ ಬಿಟ್ಬಿಡಬೇಕು. ಬಿಸಿಲೇ ಕೋವನ್ನ ಹಾಕಬಾರ್ದು. ಬಿಸಿಲೇ ಕೋವನ್ನ ಹಾಕಿದ್ರೆ ಅದು ಹಾಳಾಗಿಬಿಡುತ್ತೆ. ಅದಕ್ಕೆ ಸೋರೆಕಾಯಿ ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಕೋವನ ಅದಕ್ಕೆ ಆ್ಯಡ್ ಮಾಡಬೇಕು. ನೋಡಿ ಯಾವ ರೀತಿ ತಣ್ಣಗಾಗಿದೆ.
ಸ್ವಲ್ಪನೂ ಸುಡ್ತಿಲ್ಲ. ಈ ರೀತಿ ಸೋರೆಕಾಯಿನ ಆರೋದಕ್ಕೆ ಬಿಟ್ಟು ನಂತರ ನಾವು ತಗೊಂಡಿರುವಂತಹ 150 ಗ್ರಾಮ್ ಕೋವಾನ ಇದರೊಳಗಡೆ ಆ್ಯಡ್ ಮಾಡಬೇಕು. ಕೋವಾನ ಅಮ್ಮ ಮನೆಯಲ್ಲೇ ಮಾಡ್ತಾರೆ. ನಾವು ಅಂಗಡಿಯಿಂದಾಗಲಿ ಹೊರಗಡೆ ಎಲ್ಲೂ ಬೇಕ್ರಿಯಿಂದಾಗಲಿ ಎಲ್ಲೂ ನಾವು ಕೋವಾನ ತರೋದಿಲ್ಲ. ಮನೆಯಲ್ಲೇ ಅಮ್ಮ ಕೋವಾನ ರೆಡಿ ಮಾಡ್ತಾರೆ. ಕೋವಾನ ಯಾವ ರೀತಿ ರೆಡಿ ಮಾಡ್ತಾರೆ ಅಂತ ಇನ್ನೊಂದು ರೆಸಿಪಿಲಿ ನಾನು ನಿಮಗೆ ತೋರಿಸ್ತೀನಿ. ಈ ರೀತಿ ಕೋವಾ ಎಲ್ಲನೂ ಸೋರೆಕಾಯಿ ಒಳಗಡೆ ಮಿಕ್ಸ್ ಮಾಡ್ಕೋಬೇಕು. ಕೊನೆಯದಾಗಿ ಸ್ವಲ್ಪ ಏಲಕ್ಕಿನ ಇದರೊಳಗಡೆ ಹಾಕ್ಕೋಬೇಕು. ಏಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೋವಾ, ಏಲಕ್ಕಿ ಎಲ್ಲನೂ ಚೆನ್ನಾಗಿ ಇದರೊಳಗಡೆ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೋವಾ ಎಲ್ಲ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಸೋರೆಕಾಯಿ ಒಳಗಡೆ ಚೆನ್ನಾಗಿ ಮಿಕ್ಸ್ ಆಗಿಬಿಡ್ತದೆ. ಸೋರೆಕಾಯಿ ಕೋವಾ ಕಾಣಿಸೋದೇ ಇಲ್ಲ, ಆ ರೀತಿ ಮಿಕ್ಸ್ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಕೋವಾ ರೆಡಿಯಾಗಿಬಿಡುತ್ತೆ. ನೀವು ಕೂಡ ಈ ಥರ ಟೇಸ್ಟಿಯಾಗಿ ಹೆಲ್ದಿಯಾಗಿ ಇರುವಂಥ ಸೋರೆಕಾಯಿ ಹಲ್ವಾನ ಮಾಡಿ ಟೆಸ್ಟ್ ಮಾಡಿ ಹೇಳಿ ಯಾವ ರೀತಿ ಬರೆದಿದೆ ಅಂತ. ಸೋರೆಕಾಯಿ ಹಲ್ವಾ ರೆಡಿ. ನಿಮಗೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.